ಮರ ಏರಲಿಕ್ಕೆ, ತೆಂಗಿನ ಮರ ಏರಲಿಕ್ಕೆ, ಯಾವುದೇ ಮರ ಯಾವುದೇ ಮರ ಸಹ ಏರಲಿಕ್ಕೆ ನಿಮಗೆ. ಮತ್ತು ನಿಮಗೆ ಈ ಬಿಲ್ಡಿಂಗ್ ಕೆಲಸ ಮಾಡುವವರಿಗೆ ಸಹ ಉಪಯೋಗ ಆಗ್ತದೆ. ಯಾಕಂದರೆ ಅದು ಸ್ಪ್ರೇ ಪೈಂಟ್ ಮಾಡಲಿಕ್ಕೆ, ಫಿಟ್ಟಿಂಗ್ ಮಾಡಲಿಕ್ಕೆ, ಪೈಪ್ ಲೈನ್ ಮಾಡಲಿಕ್ಕೆ ಇಂಥದ್ದಿದ್ರೆ. ಮತ್ತು ಈಗ ಸಿ ಸಿ ಕ್ಯಾಮರಾ ಅಳವಡಿಸಬೇಕು ಎತ್ತರದಲ್ಲಿ, ಏಣಿ ಬೇಡ, ಇದರಲ್ಲಿ ಹೋಗಿ ಈ ಥರ. ಸ್ಲಿಪ್ ಆಗಲ್ಲ, ಸ್ಲಿಪ್ ಆಗಲ್ಲ, ಗ್ರಿಪ್ಪು. ಯಾವ ಕೆಲಸ ಸಹ ಮಾಡ್ಬೋದು ಇದರಲ್ಲಿ. ಹಾಂ, ಇಲ್ಲಿ ನೋಡಿ, ಇಲ್ಲಿ ಇಟ್ಟು ಫಿಟ್ಟಿಂಗ್ ಮಾಡ್ಬೋದು, ಫಿಟ್ಟಿಂಗ್ ಮಾಡ್ಬೋದು, ವೆಲ್ಡಿಂಗ್ ಮಾಡ್ಬೋದು, ಮತ್ತೆ ಏನೋ ಒಂದು ಕೆಲಸ ಮಾಡ್ಬೋದು. ಹಾಂ, ತಿರುಗ್ಬೋದು, ಯಾವ ಸುತ್ತಲೂ ತಿರುಗ್ಬೋದು ಈ ಥರ. ಈ ಥರ ಯಾರು ಯಾವ ಕಾರಣಕ್ಕೂ ಜಾರುವುದಿಲ್ಲ. ವೆಯ್ಟ್ ಎಷ್ಟು ಇದ್ರೂ ಸಹ ಜಾರುವುದಿಲ್ಲ, ಜಾರುವುದಿಲ್ಲ. ನೋಡಿ, ಇಳಿ ಇಳಿಯುವಾಗ ಫುಲ್ ಬಿಡಲಿಕ್ಕಿಲ್ಲ, ಸ್ವಲ್ಪ ಕಡಿಮೆ ಮಾಡಿ ಇದೇ ಥರ ತಿರುಗ್ಬೋದು ಈ ಥರ. ಈ ಅಡಿಕೆ ಮರ ಮಳೆಗಾಲದಲ್ಲಿ.